ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು ಇಂದು 7 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಹೌದು, ನಿನ್ನೆನೂ ಕೂಡ ಜಮಾ ಆಗಿದೆ, ಮೊನ್ನೆನೂ ಕೂಡ ಜಮಾ ಆಗಿದೆ, ಹಾಗಾಗಿ ಇವತ್ತು ಕೂಡ ಜಮಾ ಆಗುವಂತಹ ಸಾಧ್ಯತೆ ಇದೆ. ಇಲ್ಲಿ ಸ್ಪೀಡಾಗಿ ಜಮಾ ಆಗ್ತಾ ಇಲ್ಲ, ಅತಿ ಸ್ಲೋವಾಗಿಯೇ ಜಮಾ ಆಗ್ತಾ ಇರುವಂಥದ್ದು. ಯಾಕಂದರೆ ಈಗಾಗಲೇ ಹಿಂದಿನ ದಿನಗಳಲ್ಲಿ ನೋಡಿದ್ರೆ ನೀವು ತಾಂತ್ರಿಕ ದೋಷ ಆಗಿತ್ತು, ಇಲ್ಲ ಅಂದರೆ ಇದುವರೆಗೂ 22ನೇ ಕಂತಿನ ಹಣ ಮುಕ್ತಾಯವಾಗ್ತಾ ಇತ್ತು, ಆಲ್ರೆಡಿ ಜಮಾ ಆಗಿ ಕ್ಲಿಯರ್ ಆಗಿರ್ತಾ ಇತ್ತು. ಕಾರಣ ಏನಪ್ಪ ಅಂದರೆ ತಾಂತ್ರಿಕ ದೋಷದಿಂದ ನಿಮ್ಮ ನಿಮ್ಮ ಖಾತೆಗಳಿಗೆ ಸರಿಯಾಗಿ ದುಡ್ಡು ಹಾಕ್ಲಿಕ್ಕೆ ಆಗಲಿಲ್ಲ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಬನ್ನಿ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಂದು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ. ಸುಮಾರು 1 ಕೋಟಿ 22 ಲಕ್ಷ ಮಹಿಳೆಯರಿದ್ದರೆ ಎಲ್ಲರೂ ಕೂಡ ತಪ್ಪದೆ ನೋಡಿ. ಅದೇ ರೀತಿಯಾಗಿ ಪಿಂಚಣಿ ಯೋಜನೆಯಲ್ಲಿ ಕೂಡ ನಿಮಗೆ ಅಕ್ಟೋಬರ್ ತಿಂಗಳ ಪಿಂಚಣಿ ಹಣ ಜಮಾ ಆಗ್ತಾ ಇದೆ. ಎಷ್ಟು ಜಮಾ ಆಗ್ತಾ ಇದೆ, ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಎಂಥವರಿಗೆ ಬರ್ತಾ ಇದೆ, ಎಲ್ಲವೂ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಬಹಳ ಮುಖ್ಯವಾಗಿರತಕ್ಕಂತಹ ಮಾಹಿತಿ, ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣ ಏನಿದೆ ಆಲ್ರೆಡಿ ಈಗಾಗಲೇ ಕ್ಲಿಯರ್ ಆಗಬೇಕಾಗಿತ್ತು, ಹೌದಲ್ವಾ? ಇದು ನಿಮಗೂ ಕೂಡ ಗೊತ್ತಿದೆ, ಜಮಾ ಆಗಿ ಕ್ಲಿಯರ್ ಆಗಬೇಕಾಗಿತ್ತು. ಆದರೂ ಸಹಿತ ಸರ್ಕಾರದಿಂದ ಬರ್ತಕ್ಕಂತಹ ದುಡ್ಡು ಯಾವ ಮಹಿಳೆಯರಿಗೂ ಕೂಡ ಬಂದಿಲ್ಲ ಸರಿಯಾಗಿ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡ್ತಾ ಇದ್ರಂತೆ. ಆ ಒಂದು ಟ್ರಯಲ್ ಮಾಡಿ ನೋಡ್ತಕ್ಕಂತಹ ಸಂದರ್ಭದಲ್ಲಿ ತಾಂತ್ರಿಕ ದೋಷ ಆಗಿತ್ತಂತೆ. ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರನ್ನ ನೇಮಕ ಮಾಡಿರ್ತಾರೆ. ಅವರು ಕೂಡ ಅದನ್ನು ಸರಿಪಡಿಸಲಿಕ್ಕೆ ಟ್ರೈ ಮಾಡಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ. ಅದನ್ನು ಈಗೀಗ ಒಂದು ಸರಿಪಡಿಸಲಾಗಿದೆ. ಇನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡಬೇಕಾಗಿರುವಂಥದ್ದು ಈಗ ಬಾಕಿ ಇದೆ. ಹೌದು, ಈಗ ಸರ್ಕಾರಕ್ಕೆ ನಮ್ಮ ಮನವಿ ಕೂಡ ಇರುತ್ತೆ, ಎಷ್ಟು ಕಂತುಗಳು ಉಳಿದಿದಾವೆ ನೋಡಿ, ಆ ಎಲ್ಲ ಕಂತುಗಳನ್ನು ಕೂಡ ಈಗ ಸ್ಪೀಡಾಗಿ ಒಂದೊಂದಾದ ಮೇಲೆ ಸತತವಾಗಿ ರಿಲೀಸ್ ಮಾಡಿ ಕ್ಲಿಯರ್ ಮಾಡಬೇಕಂತ ಸರ್ಕಾರದ ಬಳಿ ನಮ್ಮ ಮನವಿ ಕೂಡ ಇರುತ್ತೆ. ಆದಷ್ಟು ಬೇಗನೆ ರಿಲೀಸ್ ಮಾಡಿ ಕ್ಲಿಯರ್ ಮಾಡಬೇಕು. ಈಗಾಗಲೇ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಬೆಳಗಾವಿ ಆಗಿರಲಿ, ವಿಜಯನಗರ ಆಗಿರಲಿ, ಧಾರವಾಡ ಆಗಿರಲಿ, ಯಾದಗಿರಿ ಆಗಿರಲಿ, ಉತ್ತರ ಕನ್ನಡ ಆಗಿರಲಿ, ದಕ್ಷಿಣ ಕನ್ನಡ ಆಗಿರಲಿ, ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ದುಡ್ಡು ಆಲ್ರೆಡಿ ಬಂದಿರತಕ್ಕಂಥದ್ದು. ಸೊ ಹಾಗಾಗಿ ಯಾರು ಕೂಡ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ನಿಮ್ಮ ಖಾತೆಗಳಿಗೆ ಈ 22ನೇ ಕಂತಿನ ಹಣ ಈ ಜಿಲ್ಲೆಗಳಿಗೆ ಆಲ್ರೆಡಿ ಜಮಾ ಆಗಿದ್ದು ಇನ್ನೂ ಕೂಡ ಜಮಾ ಆಗ್ತಾ ಇದೆ. ಈ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಯಾವ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರೊಸೆಸರ್ ಇರುತ್ತೆ, ಎಲ್ಲವೂ ಕೂಡ ನಾವು ನೋಡ್ತಾ ಹೋಗೋಣ. ಅಂದರೆ ಸೈಕಲ್ ಥರ ಪ್ರತಿ ತಿಂಗಳು ಕೂಡ ಜಮಾ ಮಾಡಬೇಕಲ್ವಾ? ಅಂದರೆ ಪ್ರತಿ ತಿಂಗಳು ಬರೋದಿಲ್ಲ, ಆದರೆ ಪ್ರತಿ ಕಂತಿನಲ್ಲಿ ಆದರೂ ಜಮಾ ಮಾಡ್ತಾರಲ್ವ. ಹಾಗಾಗಿ ಆ ಒಂದು ಪ್ರೊಸೆಸರು ಯಾವ ರೀತಿಯಾಗಿರುತ್ತೆ ಮೊದಲು ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹಾಗಾದರೆ ಯಾವ ರೀತಿಯಾಗಿ ಪ್ರೊಸೆಸರ್ ಇರುತ್ತೆ? ಈಗ ಹಣಕಾಸು ಇಲಾಖೆದಿಂದ ಅಂದರೆ ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ದುಡ್ಡು ರಿಲೀಸ್ ಆಗಬೇಕಂದ್ರೆ ಹಾಗೆ ಇಲ್ಲ.
CM ಅವರು ಕೂಡ ಅದಕ್ಕೆ ಒಂದು ಮನವಿ ಪತ್ರ ಕಳಿಸ್ಬೇಕು, ಎಷ್ಟು ಫಂಡ್ ಬೇಕಾಗಿದೆ, ಯಾವ ಕಾರಣಕ್ಕಾಗಿ ಬೇಕಾಗಿದೆ, ಸೊ ಅದ್ರ ಬಗ್ಗೆನೂ ಕೂಡ ಇಲ್ಲಿ ಚರ್ಚೆ ನಡಿಬೇಕು. ನೆಕ್ಸ್ಟು ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಈ ಗೃಹಲಕ್ಷ್ಮಿ ಬಗ್ಗೆ ಇಷ್ಟು ಹೇಳಿ, ಇಷ್ಟಿಂತು ಕಷ್ಟ ಕಂತುಗಳಿದಾವೆ, ಅದಕ್ಕೆ ಇಷ್ಟು ದುಡ್ಡು ಬೇಕು ಅಂತ ಹೇಳ್ಬಿಟ್ಟು ಒಂದು ನೋಟಿಸನ್ನು ಕಳಿಸಿದ ಮೇಲೆ ಒಂದು ದುಡ್ಡು ಎಷ್ಟಿದೆ ಅಂದರೆ ಒಂದು ಕಂತಿಗೆ 2500 ಕೋಟಿ, ಎರಡು ಕಂತಿಗೆ ಹಾಕ್ತೀವಂತ ಹೇಳಿದ್ದಾರೆ. ಅದರಲ್ಲಿ 5000 ಕೋಟಿ ಹಣವನ್ನು ರಿಲೀಸ್ ಮಾಡ್ಕೊಳ್ಬೇಕಾಗಿದೆ. ಅಷ್ಟು ದುಡ್ಡನ್ನು ಏನು ಮಾಡುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳಿಸ್ಬಿಡುತ್ತೆ. ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳು ಇರುವಂತಹ ಕಾರಣಕ್ಕಾಗಿ ಈ ಗೃಹಲಕ್ಷ್ಮಿ ದುಡ್ಡನ್ನು ಇನ್ನೇನು ಪ್ರೊಸೆಸ್ ಇರುತ್ತೆ ಅದೆಲ್ಲವೂ ಕೂಡ ಮುಗಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಕಳಿಸುತ್ತೆ. ಅಲ್ಲಿಂದ ಏನೇನು ಪ್ರೊಸೆಸರ್ ಇರುತ್ತೆ ಅದೆಲ್ಲವೂ ಕೂಡ ಮುಗಿಸ್ಕೊಂಡು ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಅಲ್ಲಿಂದ ಡೈರೆಕ್ಟಾಗಿ DBT ಟ್ರೆಸರಿಗೆ ಪುಷ್ ಆಗಿ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತವೆ. ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಇನ್ನು ಅಲ್ಲಿಂದ ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡ್ತಾ ಇರ್ತಾರೆ. ಮೊದಲನೇದಾಗಿ ಹೇಳಬೇಕಂದ್ರೆ ಇಲ್ಲಿ ಒಂದು ಕಂತು ಜಮಾ ಮಾಡಿ ಮಧ್ಯದಲ್ಲಿ ಪೆಂಡಿಂಗ್ ಉಳಿದಿತ್ತಂತ ಅನ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಟ್ರಯಲ್ ಮಾಡ್ತಾರೆ. ಅಲ್ಲೋ ಇಲ್ಲೋ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಿ ನೋಡ್ತಾರೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬರಲಿಲ್ಲ ಅಂದರೆ ಸರಿ ಓಕೆ ಅಂತ ಜಮಾ ಮಾಡ್ತಾರೆ. ಅಲ್ಲಿ ತಾಂತ್ರಿಕ ದೋಷ ಕಂಡು ಬಂದರೆ ಮತ್ತೆ 2-3 ದಿನಗಳ ಕಾಲ ಡಿಲೇ ಆಗುತ್ತೆ. ಹಾಗೆ ಈಗೂ ಕೂಡ ಆಗಿರ್ತಕ್ಕಂಥದ್ದು. ಇದಾದ ಮೇಲೆ ಸರಿಪಡಿಸ್ಕೊಂಡು ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾರಂತ ಅಂದ್ಕೊಳ್ಳಿ. ಎಲ್ಲವೂ ಕೂಡ ಈ ಕಂತು ಕ್ಲಿಯರ್ ಆದಮೇಲೆ ಮತ್ತೇನಾಗುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ಮಾಡುತ್ತೆ, ಇಂತಿಷ್ಟು ದುಡ್ಡು ಬಂದಿತ್ತು, ಇಂತಿಷ್ಟು ಸಮಯದಲ್ಲಿ, ಇಂತಿಷ್ಟು ವರ್ಷದಲ್ಲಿ ಇಷ್ಟು ನಾವು ಖರ್ಚು ವೆಚ್ಚಗಳಾಗಿದ್ದಾವೆ, ಇಷ್ಟು ಉಳಿದಿದೆ, ಇಷ್ಟು ಬಾಕಿ ಇದೆ, ಇಷ್ಟು ಬೇಕಾಗಿದೆ, ಎಲ್ಲವೂ ಕೂಡ ಡೀಟೇಲ್ಸನ್ನು ಒಂದು ಫೈಲ್ ರೆಡಿ ಮಾಡುತ್ತೆ. ಆ ಫೈಲನ್ನು ಹಣಕಾಸು ಇಲಾಖೆಗೆ ಕಳಿಸ್ಕೊಡುತ್ತೆ. ಅದು ಕೂಡ ಹಣಕಾಸು ಇಲಾಖೆ ಅಷ್ಟೇ, ಇಂತಿಷ್ಟು ವರ್ಷದಲ್ಲಿ ಇಷ್ಟು ಖರ್ಚು ವೆಚ್ಚ ಆಗಿತ್ತು ಅಂತ ಹೇಳ್ಬಿಟ್ಟು ಆ ಫೈಲನ್ನು ತೆಗೆದಿಟ್ಬಿಡುತ್ತೆ. ಈ ರೀತಿ ಯಾವ ವರ್ಷದಲ್ಲಿ ಎಷ್ಟು ಖರ್ಚು ವೆಚ್ಚ ಆಗಿದ್ದಾವೆ ಅನ್ನುವಂತಹ ಎಲ್ಲ ಮಾಹಿತಿಗಳನ್ನು ಕೂಡ ಕಲೆಕ್ಟ್ ಮಾಡಿ ಇಟ್ಕೊಳ್ಳುವಂತಹ ಕೆಲಸ ಕಾರ್ಯ ನಡೆಯುತ್ತೆ. ಇದೆಲ್ಲವೂ ಕೂಡ ಪ್ರೊಸೆಸರ್ ಇರುತ್ತೆ, ಓಕೆನಾ. ಈ ರೀತಿ ಪ್ರತಿಯೊಂದು ಕಂತಿನಲ್ಲಿ ಎಕ್ಸಸೈಸ್ ಮಾಡಬೇಕಾಗತ್ತೆ, ಪ್ರತಿಯೊಂದು ಕಂತಿನಲ್ಲಿ ಈ ರೀತಿ ವರ್ಕ್ ಮಾಡಬೇಕಾಗತ್ತೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಹಾಗಾಗಿ ನೀವು ಕೂಡ ಸಹಕರಿಸಬೇಕು. ನಾವು ದುಡ್ಡನ್ನು ಹೊಂದಾಣಿಕೆ ಮಾಡಿ ಜಮಾ ಮಾಡ್ತಾ ಇದ್ದೀವಿ, ಹಾಗಾಗಿ ಯಾವ ಮಹಿಳೆಯರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ನಾವು ನುಡಿದಂತಹ ಭಾಷೆಯನ್ನು ನಡೆಸಿಕೊಡ್ತೇವೆ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಸೊ ಹಾಗಾಗಿ ಅದರ ಮೇರೆಗೆ ಈಗ ದುಡ್ಡು ನಿಮ್ಮ ಖಾತೆಗಳಿಗೆ ಬರ್ತಾ ಇದ್ದು, ಈಗ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂದರೆ ಇನ್ನು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಬಹುತೇಕ ಬಹಳಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ, ಅಲ್ಲಿ ಕೂಡ ಬರುತ್ತೆ. ಬೆಳಗಾವಿ ಆಗಿರಲಿ, ವಿಜಯನಗರ ಆಗಿರಲಿ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ಈ ದುಡ್ಡು ಬರುವಂಥದ್ದು. ಸೊ ಯಾರ್ಯಾರು ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ಈ ದುಡ್ಡು ಜಮಾ ಆಗುತ್ತೆ, ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ನೋಡಿ, ಈ ಗೃಹಲಕ್ಷ್ಮಿ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಇದಾದ ಮೇಲೆ ಇನ್ನು ಬಹಳಷ್ಟು ಜನರು ಕಾಯ್ತಾ ಇರುವಂಥದ್ದು ಪಿಂಚಣಿ ಯೋಜನೆಗಾಗಿ. ಹೌದು, ಅಕ್ಟೋಬರ್ ತಿಂಗಳಂತೂ ಪ್ರಾರಂಭವಾಗಿದೆ. ಈ ಕಾಂಗ್ರೆಸ್ ಸರ್ಕಾರ ಬರೋಕ್ಕಿಂತ ಮುಂಚೆ ಅನ್ನೋಕ್ಕಿಂತನೂ ಈ ಗ್ಯಾರಂಟಿ ಯೋಜನೆಗಳು ಕೂಡ ಬರೋಕ್ಕಿಂತ ಮುಂಚೆ ಸರ್ಕಾರಗಳು ಏನು ಮಾಡ್ತಾ ಇದ್ವು, ಪ್ರತಿ ತಿಂಗಳ ದುಡ್ಡನ್ನು ಅಂದರೆ ಪಿಂಚಣಿ ಹಣವನ್ನು ಪ್ರತಿ 1ನೇ ತಾರೀಕು ಪ್ರಾರಂಭ ಮಾಡಿದ್ರೆ ಪ್ರತಿಯೊಂದು 5ನೇ ತಾರೀಕು ಒಳಗಾಗಿ ಅಂದರೆ 5 ದಿನದ ಒಳಗಾಗಿ ಪ್ರತಿಯೊಬ್ಬರ ಪಿಂಚಣಿದಾರರ ಖಾತೆಗಳಿಗೆ ದುಡ್ಡು ಹೋಗಿ ಜಮಾ ಆಗಿ ಕ್ಲಿಯರ್ ಆಗ್ತಾ ಇತ್ತು. ಆದರೆ ಈಗ ಹಾಗಾಗ್ತಾ ಇಲ್ಲ. ಗ್ಯಾರಂಟಿ ಯೋಜನೆಗಳು ಬಂದಿದ್ದೇ ಬಂದಿದ್ದು, ಬರೀ ಗ್ಯಾರಂಟಿ ಯೋಜನೆಗಳಲ್ಲಿನೇ ದುಡ್ಡು ಖರ್ಚು ವೆಚ್ಚ ಆಗ್ತಾ ಇದೆ ಅಂತ ಪಿಂಚಣಿದಾರರ ಒಂದು ಧೋರಣೆ. ಯಾಕಂದರೆ ಇಲ್ಲಿ ಸರಿಯಾದ ಟೈಮ್ಗೆ ಪಿಂಚಣಿದಾರರಿಗೆ ದುಡ್ಡು ಹೋಗ್ತಾ ಇಲ್ಲ. 2025ರ ಪ್ರಾರಂಭದಲ್ಲಾಗಿರಲಿ, 2024ರಲ್ಲಾಗಿರಲಿ ಸರಿಯಾಗಿ ಪಿಂಚಣಿದಾರರಿಗಂತೂ ದುಡ್ಡು ಹೋಗೇ ಇಲ್ಲ. ಇನ್ನು ಗ್ಯಾರಂಟಿ ಯೋಜನೆಗಳು ಬಂದಾವು ನೋಡಿ. ಸೊ ಅಂತಹ ಸಂದರ್ಭದಲ್ಲಿಂದನೂ ಕೂಡ ಪಿಂಚಣಿದಾರರನ್ನು ಬಹಳಷ್ಟು ಜನರನ್ನು ತೆಗೆದುಹಾಕಿದಾರನು ಕೂಡ ಅದರಲ್ಲಿ ಎಲಿಜಿಬಲ್ ಇದ್ದರೂ ಸಹಿತ ಬಹಳಷ್ಟು ಫಲಾನುಭವಿಗಳಿಗೆ ಇನ್ನೂ ದುಡ್ಡು ಬರ್ತಾ ಇಲ್ಲ. ಇನ್ನು ಎಲಿಜಿಬಲ್ ಅದಾರಂತ ಅನ್ಕೊಳ್ಳಿ, ಆದರೂ ಸಹಿತ ಒಂದು ತಿಂಗಳದ್ದು ಬರೋದು, ಮತ್ತೆರಡು ತಿಂಗಳ ಪೆಂಡಿಂಗ್ ಉಳಿಯೋದು, ಮತ್ತೆ ಬರೋದು, ಈ ರೀತಿಯೂ ಕೂಡ ಆಗ್ತಾ ಇದೆ. ಇಲ್ಲಿ ಗ್ಯಾರಂಟಿ ಯೋಜನೆಗಳಲ್ಲಿ ಡಿಲೇ ಮಾಡಬಹುದು, ಆದರೆ ಪಿಂಚಣಿ ಯೋಜನೆಯಲ್ಲಿ ಹಾಗೆ ಮಾಡಬಾರದು. ಯಾಕಂದರೆ ಇದು ಶಾಶ್ವತ ಯೋಜನೆ. ಯಾವುದೇ ಸರ್ಕಾರ, ಯಾವುದೇ ಪಕ್ಷ, ಅಂದರೆ BJP ಆಗಿರಲಿ, ಕಾಂಗ್ರೆಸ್ ಆಗಿರಲಿ, JDS ಆಗಿರಲಿ, ಇನ್ಯಾವುದೋ ಪಕ್ಷ ಬಂದಿದ್ರೂ ಸಹಿತ ಈ ಪಿಂಚಣಿಯನ್ನು ಕೊಡಲೇಬೇಕಾಗತ್ತೆ. ಹಾಗಾಗಿ ಹಿರಿಯ ನಾಗರಿಕರಿಗೆ, ವಿಧವಾ ಮಹಿಳೆಯರಿಗೆ, ಅಂಗವಿಕಲರಿಗೆ ಈ ಪಿಂಚಣಿಯನ್ನು ಸರಿಯಾದ ಟೈಮ್ಗೆ ಜಮಾ ಮಾಡಬೇಕಂತ ಮನವಿಯನ್ನು ನಾವು ಕೂಡ ಮಾಡ್ಕೊಳ್ತಾ ಇದ್ದೀವಿ ಸರ್ಕಾರಕ್ಕೆ. ಸರಿಯಾದ ಟೈಮ್ಗೆ ಏನು ಕೊಡಬೇಕಲ್ವ ದುಡ್ಡನ್ನು, ಅದನ್ನು ಕೊಟ್ಬಿಡಿ. ಯಾಕಂದರೆ ಅದರಿಂದ ಅವ್ರು ಏನೋ ಆಸೆ ಇಟ್ಕೊಂಡು ಕುಂತಿರ್ತಾರೆ, ನಾವು ಇದನ್ನು ತೆಗೆದುಕೊಳ್ಬೇಕು, ನಮಗೆ ಇದಕ್ಕೆ ಯೂಸ್ ಆಗುತ್ತೆ. ಒಬ್ಬರಿಗೆ ತಿನ್ನಲಿಕ್ಕೂ ಕೂಡ ಇರೋದಿಲ್ಲ, ಆ ಪರಿಸ್ಥಿತಿಗೆ ಇರ್ತಾರೆ. ಹಾಗಾಗಿ ದುಡ್ಡನ್ನು ಜಮಾ ಮಾಡಿದ್ರೆ ಮತ್ತಷ್ಟು ಬೆನಿಫಿಟ್ಸ್ ಆಗುತ್ತೆ. ಸರ್ಕಾರಕ್ಕೆ ಮನವಿ ಇಷ್ಟೇ, ಮತ್ತಷ್ಟು ಬೇಗ ಜಲ್ದಿ ಒಂದು ದುಡ್ಡನ್ನು ರಿಲೀಸ್ ಮಾಡಿ ಕ್ಲಿಯರ್ ಮಾಡಬೇಕಂತ. ಈ ಗೃಹಲಕ್ಷ್ಮಿ ಆಗಿರಲಿ ಅಥವಾ ಪಿಂಚಣಿ ಯೋಜನೆ ಆಗಿರಲಿ, ಆದಷ್ಟು ಬೇಗ ರಿಲೀಸ್ ಮಾಡಿ ಕ್ಲಿಯರ್ ಮಾಡಿ ಅಂತ ಈ ಒಂದು ವಿಷಯವನ್ನು ನೀವೇನು ಮಾಡಿ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ ಅಥವಾ ಹಿರಿಯ ನಾಗರಿಕರಿಗೆ, ವಿಧವಾ ಮಹಿಳೆಯರಿಗೆ, ಅಂಗವಿಕಲರಿಗೆ ಶೇರ್ ಮಾಡಿ. ಅಕ್ಟೋಬರ್ ತಿಂಗಳ ಹಣ ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳಿಸಿ.